ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಭ್ರ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಅದೇ ರೀತಿ ಇವತ್ತು ದಿವಸ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯದಲ್ಲಿ ಕೂಡ ಭ್ರಷ್ಟಾಚಾರದ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಭ್ರಷ್ಟಾಚಾರ ನಡೀತಾ ಇದೆ ಅಂತ ತಪ್ಪಾಗಲಿಕ್ಕಿಲ್ಲ. ಇವತ್ತು ದಿವಸ ಅಧಿಕ ಬ ವಿದ್ಯಾರ್ಥಿ ಬಡ ವಿದ್ಯಾರ್ಥಿಗಳ ಅನ್ನಕ್ಕೆ ಕನ್ನಾಕ್ತಿರ್ತಕ್ಕಂಥ ಏನು ಡಿ ಡಿ ಸೋಮಶೇಖರ್ ಅವ್ರನ್ನ ಕೂಡಲೇ ವಜಾ ಮಾಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ದಿವಸ ಹಿಂದಿನ ಅಧಿಕಾರಿ ತಪ್ಪು ಮಾಡಿದ್ದಾನೆ ಅಂತೇಳಿ ಅವ್ರ ಮೇಲೆ ಮೆಮೊ ಇಶ್ಯೂ ಮಾಡಿರ್ತಕ್ಕಂಥ ಈ ಜಿಲ್ಲಾ ಜಿಲ್ಲಾ ಆಡಳಿತ ಆಗಿರ್ಬೋದು, ಹಿರಿಯ ಅಧಿಕಾರಿಗಳು ಅದನ್ನು ಪಾಲನೆ ಮಾಡಿ ಅದನ್ನು ಸರಿ ದಾರಿ ತರಬೇಕಾಗಿರ್ತಕ್ಕಂಥ ಕೆಲಸ ಡಿ ಡಿ ಅವ್ರದ್ದು, ಅದನ್ನು ಕೂಡ ಪಾಲನೆ ಮಾಡ್ತಾಯಿಲ್ಲ. ಸರಿಯಾದ ಏನು ಅನ್ನವನ್ನು ವಿದ್ಯಾರ್ಥಿಗಳಿಗೆ ಹಾಕ್ತಾಯಿಲ್ಲ. ಅಧಿಕ ಅನ್ನ ಹಾಕ್ದೇನೆ ಆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಬ್ಲ್ಯಾಕ್ಮೇಲ್ ಮಾಡೋ ಮುಖಾಂತರ ಈ ಸುಮ್ಮ ಸುಮ್ಮನೆ ಏನರೇ ಒಂದು ಬಿಲ್ ಕೊಡ್ರಿ, ನಾನು ಬಿಲ್ ಮಾಡ್ತೀನಿ ಅಂತಕ್ಕಂಥ ಮತ್ತು ವಾತಾವರಣ ಇರ್ಬೋದು. ಮತ್ತು ಪ್ರತಿಯೊಂದು ಇಲಾಖೆ ಮಂತ್ರಿಗಳನ್ನು ಮಾತಿಗೂ ಕೂಡ ಕಿಮ್ಮತ್ತು ಕೊಡದೆ ನಾನು ಮುಖ್ಯಮಂತ್ರಿ ಕಚೇರಿಯಿಂದ ಬಂದಿರತಕ್ಕಂಥ ಇವನಂತಕ್ಕಂಥ ಒಂದು ದಬಾಕಿ ತೋರಿಸೋದಾಗಿರ್ಬೋದು, ಕಲ್ಯಾಣ ಕರ್ನಾಟಕದ ಅಧಿಕಾರಿಗಳ ಮೇಲೆ ದಡಪ್ಶಾಹಿ ತೋರಿಸೋದಾಗಿರ್ಬೋದು, ಎಲ್ಲವನ್ನು ಇವರು ಉದ್ದೇಶಪೂರ್ವಕ ಮಾಡ್ತಾಯಿದ್ದಾರೆ ಮತ್ತು ಮುಖ್ಯಮಂತ್ರಿ ಕಚೇರಿಯಿಂದ ಬಂದಂಥ ಗವರ್ಮೆಂಟ್ನಿಂದ ಮಾಡ್ತಾಯಿದ್ದಾರೆ. ಆದರೆ ಏನೇ ಇದ್ದರೂ ಕೂಡ ಬಡ ವಿದ್ಯಾರ್ಥಿನಿಯರ ಅನ್ನಕ್ಕೆ ಕನ್ನ ಹಾಕ್ತಕ್ಕಂಥದ್ದು ಖಂಡನೀಯವಾಗಿದೆ. ಇದನ್ನು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ, ಗ್ರಾಮೀಣಾಭಿವೃದ್ಧಿ ಹೋರಾಟ ಸಮಿತಿ ಖಂಡಿಸ್ತಾ ಇದ್ದೇವೆ. ಅದರ ಜೊತೆಗೆ ಈ ಸುಮ್ಮ ಸುಮ್ಮನೆ ಯಾವುದೇ ಒಂದು ಸಪ್ಲೈ ಆಗಬೇಕಾದ್ರೆ ಜಿ ಪಿ ಎಸ್ ಕೂಡ ಕಂಪಲ್ಸರಿ ಆಗಿರಬೇಕು, ಸರ್ಕಾರದ ನಿಯಮ. ಒಂದೇ ಒಂದು ಯಾವುದೇ ಸಂಪೂರ್ಣ ಕಾನೂನು ಉಲ್ಲಂಘನೆ ಮಾಡಿ ಇವರು ಅದು ಅಧಿಕಾರದ ದುರ್ಬಳಕೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇದೇ ಇಲಾಖೆಯಲ್ಲಿರ್ತಕ್ಕಂಥ ಒಂದು ಆರಿಫ್ ಅನ್ನೋರು ಸುಮಾರು ಬಹುಶಃ ಕಲಬುರಗಿ ಜಿಲ್ಲೆ ಕರ್ನಾಟಕದಲ್ಲಿ ಯಾರೂ ಅವರಷ್ಟು ಒಂದು ಸಾಧನೆ ಮಾಡಲಿಕ್ಕಿಲ್ಲ. ಏನು ಸಾಧನೆ ಅಂದ್ರೆ ಇಪ್ಪತ್ತ್ಮೂರು ವರ್ಷದಿಂದ ಒಂದೇ ಕುರ್ಚಿಯಲ್ಲಿ ಕೂತಿದ್ದಾರೆ ಅಂತಂದ್ರೆ ಯಾಕೆ ಕೂತಿದ್ದಾರೆ? ಅಲ್ಲಿ ಏನಾದರೂ ಇನ್ಕಮು ಇದು ಲಾಭ ಇದ್ದರೆ ಕೂಡ್ತಾನೆ ಒಬ್ಬ ಮನುಷ್ಯ. ಸುಮಾರು ನನಗೆ ಮಾಹಿತಿ ಬಂದಂಗೆ ಅದಕ್ಕೆ ಸತ್ಯನೋ ಸುಳ್ಳು ಅಂತಕ್ಕಂಥದ್ದು ಸರ್ಕಾರ ಲೋಕಾಯುಕ್ತ ಪತ್ತೆ ಮಾಡಬೇಕು, ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಬೇಕು. ಅವರು ಸುಮಾರು ಬಿಗ್ ಬಜಾರ್ಗಳು, ಸಿನಿಮಾ ಥಿಯೇಟರ್ಗಳು, ಪೆಟ್ರೋಲ್ ಪಂಪ್ ಅಂತ ಹೇಳ್ತಾ ಇದ್ದಾರೆ. ರೇ ಇವತ್ತು ದಿವಸ ಚೊಲ್ ಚೊಲ ಅದಾನಿ ಅಂಬಾನಿ ಆವಿಲ್ಲ ಅಂತ ನಾವು ಅಂತೀವಿ. ಮತ್ತು ಅವ್ರಕ್ಕಿಂತ ಹೆಚ್ಚಿಗಾದ್ರೆ ಇವ್ರು ಸರ್ಕಾರ ಸಣ್ಣ ಸಣ್ಣ ಸರ್ಕಾರಿ ನೌಕರರಾಗಿ ಇಷ್ಟೆಲ್ಲ ಮಾಡ್ತಾರೆ ಅಂದ್ರೆ ಇವರಿಗೆ ಸಪೋರ್ಟ್ ಯಾರ್ದದ, ಜನಪ್ರತಿನಿಧಿ ಸಪೋರ್ಟ್ ಅದ ಅನ್ನೋದು ಗೊತ್ತಾಗಬೇಕು. ಒಟ್ಟು ಸಾರ್ವಜನಿಕರ ದುಡ್ಡು ಕಳ್ಳೆ ಕೊಳ್ಳೆ ಹೊಡಿತಕ್ಕಂಥದ್ದು, ಅಧಿಕಾರಿ ಬಡ ವಿದ್ಯಾರ್ಥಿಗಳ ಅನ್ನಕ್ಕೆ ಅನ್ನಾಕಿ ಇವರೆಲ್ಲ ಇಷ್ಟು ಮೆರಿತಾ ಇದ್ದಾರೆ ಅಂದ್ರೆ ಇವ್ರಿಗೆ ಸ ತಕ್ಕ ಶಿಕ್ಷೆ ಆಗಬೇಕು. ಹೀಗಾಗಿ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳದೇ ಇದ್ದರೆ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಆದರೂ ನಾವು ಗ್ರಾಮೀಣಾಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಶ್ರವಣ್ ಕುಮಾರ್ ನಾಯಕ್ ಸೇರಿದಂತೆ ಸಮಾನ ಮನಸ್ಕ ಸಂಘಟನೆ ಜೊತೆಗೂಡಿ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅದಕ್ಕೂ ಬಗೆಹರಿದಿದ್ರೆ ನಾವು ಮುಖ್ಯಮಂತ್ರಿ ಕಚೇರಿನ ಮುತ್ತಿಗೆ ಹಾಕ್ಲಿಕ್ಕೆ ಹಿಂಜರಿಯಲ್ಲ. ಯಾಕಂದರೆ ಕಲ್ಯಾಣ ಕರ್ನಾಟಕದ ಅನ್ಯ ಅಧಿಕಾರಿಗಳಿಗೆ ಕೆಲಸಕ್ಕೆ ಬರಲಾರ್ದ ಪೋಸ್ಟ್ ಕೊಟ್ಟು ಆ ಕಡೆ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿದ ಅಧಿಕಾರಿಗಳು ತಂದು ಇಂಥ ಪೋಸ್ಟ್ ಕೊಟ್ಟು ಅವ್ರಿಗೆ ರೊಕ್ಕ ಹೊಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಕಂತ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ನಾಚಿಕೆ ಬರಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ಖಂಡನೆ ಮಾಡ್ತಾ ಇದ್ದೀನಿ. ಎಂ ಎಸ್ ಪಾಟೀಲ ನರಿಬೋಳ, ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ.
ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಸತಿ ನಿಲಯಗಳಿಗೆ ಏನು ವಿದ್ಯಾರ್ಥಿಗಳ ಅನ್ನಕ್ಕೆ ಕನ್ನ ಹಾಕ್ತಿರ್ತಕ್ಕಂಥ ಭ್ರಷ್ಟ ಕಡು ಭ್ರಷ್ಟ ಡಿ ಡಿ ಸೋಮಶೇಖರ್ ವಜಾ ಮಾಡಬೇಕು. ಯಾಕಂದರೆ ಸಾಕಷ್ಟು ಅಕ್ರಮ ಕೂಡ ನಿರಂತರವಾಗಿ ನಡೀತಾ ಇದೆ. ಇವತ್ತು ಏನಪ್ಪ ಅಂದರೆ ಒಂದು ಸರ್ಕಾರದ ನಿಯಮಗಳ ಪ್ರಕಾರ ಒಂದು ವಸತಿ ನಿಲಯಗಳಿಗೆ ಇವತ್ತು ಆಹಾರ ಪದಾರ್ಥಗಳು ಸಪ್ಲೈ ಆಗಬೇಕಂದ್ರೆ ಮೊದಲನೇದಾಗಿ ಆ ವಾಹನಗಳಿಗೆ ಜಿ ಪಿ ಎಸ್ ಅಳವಡಿಸ್ಬೇಕು. ಆ ಜಿ ಪಿ ಎಸ್ ಲೊಕೇಶನ್ ಮುಖಾಂತರ ಆ ಜಿ ಪಿ ಎಸ್ ಲೊಕೇಶನ್ ತೆಗೆದುಕೊಂಡು ಕೊನೆಯ ಹಂತದಲ್ಲಿ ಬಿಲ್ ಪಾವತಿ ಮಾಡಬೇಕು. ಆದರೆ ಇದು ಯಾವುದು ಕೂಡ ಮಾಡ್ತಾಯಿಲ್ಲ. ಇವತ್ತು ಒಂದು ವಸತಿ ನಿಲಯಕ್ಕೆ ಇವತ್ತು ಏನು ಬೇಕಾದ ಆಹಾರ ಪದಾರ್ಥಗಳನ್ನು ಪ್ರತಿ ತಿಂಗಳು ಎರಡನೇ ತಾರೀಕು ಒಳಗಾಗಿ ಸಪ್ಲೈ ಆಗಬೇಕು. ಆದರೆ ಇಲ್ಲಿ ಇವತ್ತು ಎಂಟನೇ ತಾರೀಕು, ಇವತ್ತು ಇವತ್ತು ಈ ತಿಂಗಳದೇ ನೋಡ್ಬೋದು ನೀವು, ಇವತ್ತು ಎಂಟನೇ ತಾರೀಕು ಅದ ಇಲ್ಲಿವರೆಗೂ ಕೂಡ ಸಮರ್ಪಕವಾಗಿ ಆ ವಸತಿ ನಿಲಯಗಳಿಗೆ ಆಹಾರ ಸಪ್ಲೈ ಆಗಲಿ ಆಗಿಲ್ಲ. ಯಾಕಪ್ಪ ಅಂದರೆ ಇಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು ಇವತ್ತು ಏನು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನು ನುಂಗಿ ನೀರು ಕುಡ್ತಾ ಇದ್ದಾರೆ. ಇವತ್ತು ಸಾಕಷ್ಟು ಇವತ್ತು ಒಂದು ವಸತಿ ನಿಲಯದಾಗ ಗುಣಮಟ್ಟದ ಆಹಾರ ಸಪ್ಲೈ ಆಗಬೇಕು. ಒಂದು ಯಾವುದೇ ಒಂದು ಆಹಾರ ಖರೀದಿ ಮಾಡಬೇಕಾದ್ರೆ ಗೋಧಿ ಮತ್ತು ಅಕ್ಕಿ ಎಫ್ ಸಿ ಐ ಏನು ಕೇಂದ್ರ ಸರ್ಕಾರದ ಉಗ್ರಾಣ ನಿಗಮ ಇದೆ, ಅಲ್ಲಿಂದ ಯಾರು ಟೆಂಡರ್ ಆಗಿರ್ತದ ಅವ್ರು ನೇರವಾಗಿ ಒಯ್ದು ವಸತಿ ನಿಲಯಗಳಿಗೆ ಕೊಡಬೇಕು. ಅದೇ ರೀತಿಯಾಗಿ ಯಾವುದೇ ಒಂದು ವಸ್ತುಗಳು ವಸತಿ ನಿಲಯಕ್ಕೆ ಸಪ್ಲೈ ಆಗಬೇಕಂದ್ರೆ not for sale ಅಂತೇಳಿ ಅದಕ್ಕೆ ಸೀಲ್ ಹಾಕಬೇಕು. ಮತ್ತು ಯಾವಾಗ ಮ್ಯಾನುಫ್ಯಾಕ್ಚರ್ ಆಗಿದೆ, ಅದು ಯಾವಾಗ ಮುಗ್ಸ್ ಮುಗ್ತದಂತ ಹೇಳುವ ಒಂದು ಏನದು ಅವಧಿ ಎಷ್ಟು ತಿಂಗಳಾದಂತೇಳಿ ಅದ್ರ ಒಳಗೆ ಮೆನ್ಷನ್ ಮಾಡಬೇಕು. ಯಾವುದೂ ಕೂಡ ಇವತ್ತು ಮಾಡಲದೆ ಇವತ್ತು ಬೋಗಸ್ ಬಿಲ್ ಮಾಡ್ತಾ ಇದ್ದಾರಲ್ಲ, ಇವತ್ತು ನಮ್ಮ ವಿದ್ಯಾರ್ಥಿಗಳ ಅನ್ನಕ್ಕನ್ನ ಹಾಕ್ತಾ ಇದ್ದಾರಲ್ಲ, ಇಂಥ ಅಧಿಕಾರಿಗಳು ರಾಜಕಾರಣಿಗಳಿಗೆ ನಾಚಿಕೆ ಬರಬೇಕು. ಇವತ್ತು ಏನು ಬಡ ವಿದ್ಯಾರ್ಥಿಗಳು ಒಂದು ಏನೋ ಒಂದು ಆ ಒಂದು ವಸತಿ ನಿಲಯದಾಗಿದ್ದು ಉನ್ನತ ಮಟ್ಟದ ಶಿಕ್ಷಣ ಪಡೆದು ನಾವು ಒಂದು ಉದ್ಯೋಗ ಮಾಡ್ಕೋಬೇಕಂತೇಳಿ ಬಂದಿರ್ತಾರ, ಅಂಥವ್ರು ಒಂದು ಅನ್ನಕ್ಕೆ ಅನ್ನ ಹಾಕ್ತಾರಲ್ಲ, ಇವರಿಗೆ ನಾಚಿಕೆ ಬರಬೇಕು. ಇದು ಇದು ಒಂದು ದೊಡ್ಡ ಜಾಲ ಇದೆ. ಯಾಕಂದ್ರೆ ಹಿಂದಿನ ಬಿ ಸಿ ಎಮ್ ಅಧಿಕಾರಿಗಳು ಒಂದು ಮೆಮೊ ಕೊಟ್ಟಿದ್ದಾರೆ, ಅದ್ರ ಒಳಗೆ ಕ್ಲಿಯರ್ ಅದು ಈ ಒಂದು ಟೆಂಡರ್ದಾರರು ಏನು ಆಹಾರ ಸರಬರಾಜು ಮಾಡ್ತಕ್ಕಂಥ ಟೆಂಡರ್ದಾರರು ಸಂಪೂರ್ಣವಾಗಿ ಷರತ್ತುಗಳು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಸಮರ್ಪಕವಾದ ಗೋದಾಮಿಲ್ಲ, ವಸತಿ ನಿಲಯಗಳಿಗೆ ಆಹಾರ ಸರಿಯಾದ ಆಹಾರ ಪೂರೈಕೆ ಆಗ್ತಾ ಇಲ್ಲ. ಮತ್ತು ಇದ್ರ ಬಗ್ಗೆ ನೀವು ಒಂದು ವಾರದ ಒಳಗಾಗಿ ಕ್ರಮ ಕೈಗೊಳ್ಬೇಕಂತ ಎಲ್ಲ ತಾಲೂಕು ಆಫೀಸರ್ಗಳಿಗೆ ಒಂದು ನೋಟಿಸ್ ಮಾಡ್ತಾರೆ, ಯಾರು ಹಿಂದಿನ ಬಿ ಸಿ ಎಮ್ ಅಧಿಕಾರಿ ಹೋಗೋ ಟೈಮಿಗೆ. ಆದರೆ ಬ ಅವ್ರು ಹೋದ ನಂತರ ಬಂದಂಥ ಏನು ಸೋಮಶೇಖರ್ ಅವರು ಇದು ಆದೇಶ ಪಾಲನೆ ಮಾಡಬೇಕಾಗಿತ್ತು ಸರ್ಕಾರದಾಗಿರ್ಬೋದು ಮತ್ತು ಒಂದು ಹಿಂದಿನ ಅಧಿಕಾರಿದ ಆಗಬೇಕು. ಈ ಆದೇಶಕ್ಕಿಂತ ಮತ್ತು ಇದು ಆದೇಶ ಉಲ್ಲಂಘನೆ ಮಾಡಿ ಇವತ್ತು ಬಯೋಮೆಟ್ರಿಕ್ ಒಂದು ಬಯೋಮೆಟ್ರಿಕ್ ವಾ ಭಾಳ ಅಂದ್ರೆ ಹತ್ತಿಲ್ಲ ಹದಿನೈದು ದಿನದಾಗ ಎಂಥ ಸಮಸ್ಯೆ ಇದ್ರೂ ಬಗೆಹರಿತದ. ಯಾಕಂದ್ರೆ ಇವತ್ತು ಒಂದು ದಿನ ನಮಗೆ ನೆಟ್ವರ್ಕ್ ಬರಲಿಲ್ಲ ಅಂದ್ರೆ ಮರುದಿನನ ಕ್ಲಿಯರ್ ಆಗಿರ್ತದೆ. ಸುಮಾರು ಇವತ್ತು ಎಷ್ಟು ಇಲ್ಲಪ್ಪ ಅಂದ್ರೆ ಆರು ತಿಂಗಳಾಯ್ತು, ಆರು ತಿಂಗಳಿಂದ ಐದಾರು ತಿಂಗಳಿಂದನ ಬಿಲ್ ಮಾಡ್ತಾ ಇದ್ದಾರೆ. ಇವತ್ತು ವಿದ್ಯಾರ್ಥಿಗಳದ್ದು ಬಯೋಮೆಟ್ರಿಕ್ ಇಲ್ಲದೆ ಬಿಲ್ ಮಾಡ್ತಾ ಇದ್ದಾರೆ. ಅಂದರೆ ಇವತ್ತು ಒಂದು ವಿದ್ಯಾರ್ಥಿ ನಿಲಯದಾಗ ಎರಡುನೂರ ಐವತ್ತು ಜನ ವಿದ್ಯಾರ್ಥಿಗಳು ಇರ್ತಾರೆ ಸರ್ಕಾರದ ನಿಯಮಗಳ ಪ್ರಕಾರ. ಆ ವಸತಿ ನಿಲಯದಾಗ ಅವ ಅಷ್ಟು ಜನ ಇರಲ್ಲ.
ಇವತ್ತು ಕುಂಟು ನೆಪ ಹೇಳಿ ಬಯೋಮೆಟ್ರಿಕ್ ಇಲ್ಲ, ಟೆಕ್ನಿಕಲ್ ಇಶ್ಯೂ ಅದು, ತಾಂತ್ರಿಕ ಸಮಸ್ಯೆ ಅದಂತೇಳಿ ಅದು ತೋರಿಸಿ ಇವತ್ತು ಅಷ್ಟು ವಿದ್ಯಾರ್ಥಿಗಳದು ಆಹಾರ ಪದಾರ್ಥಗಳು ಬಳಕೆ ಮಾಡಿದಾರೆ ಅಂತೇಳಿ ಸರ್ಕಾರ ತೋರಿಸಿ ಕೋಟ್ಯಾಂತರ ರೂಪಾಯಿ ಇವತ್ತು ಬಿಲ್ ಮಾಡಿಕೊಂಡು ಲೂಟಿ ಮಾಡ್ತಾ ಇದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಗಳೇನು ಈ ಒಂದು ಅಕ್ರಮದ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು. ಜಿಲ್ಲಾ ಮಟ್ಟದಾಗ ಜಿಲ್ಲಾಧಿಕಾರಿಗಳಾಗಿರ್ಬೋದು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು ಮತ್ತು ಶಿವರಾಜ್ ತಂಗಡಿಗೆ ಅವರು ಹಿಂದುಳಿದ ವರ್ಗದ ಮಿ ಮಂತ್ರಿಗಳು, ಇವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕಪ್ಪ ಅಂದರೆ ಈ ಭಾಗದಾಗ ಸಾಕಷ್ಟು ಅಕ್ರಮಗಳು ನಡೀತಾ ಇದ್ದಾರೆ. ಇಲ್ಲಿ ಬರ್ತಕ್ಕಂಥ ಅಧಿಕಾರಿಗಳು ನಮ್ಮ ಭಾಗ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ, ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಕ್ಷಣ ಒಳ್ಳೆ ಆಹಾರ ಕೊಡೋಕೆ ಬರ್ತಾ ಇಲ್ಲ, ಎಲ್ಲರೂ ಕೂಡ ಲೂಟಿ ಮಾಡೋರೇ ಬರ್ತಾ ಇದ್ದಾರೆ. ಇದರಿಂದ ನಮಗೇನಾಗ್ತಾ ಇದೆ ಅಂದರೆ ನಮ್ಮ ಭಾಗ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಭಾಳ ಜನರು ಅಂತಾರೆ ಆ ಕಡೆ ಭಾಗದವ್ರು, ಇವ್ರು ಪ್ರತ್ಯೇಕ ರಾಜ್ಯ ಕೇಳ್ತಾರೆ, ಪ್ರತ್ಯೇಕ ರಾಜ್ಯ ಯಾಕೆ ಕೇಳಕತ್ತೀವಿ ಅನ್ನೋದು ಇವು ಇದು ಬಳಕೆ ಬರ್ತದೆ. ಇವತ್ತು ಇಂಥ ಕಡು ಭ್ರಷ್ಟ ಇದ್ರಿರೋದ್ರಿಂದ ನಾವು ಏನು ಮಾಡ್ಬೇಕಾಗ್ತದ? ಮತ್ತು ಬೇಕೇ ಬೇಕು ನಾವು ಅಭಿವೃದ್ಧಿ ಆಗ್ಬೇಕಾದ್ರೆ. ಇಂಥ ಭ್ರಷ್ಟಿಗೆ ಇಟ್ಕೊಂಡ್ರೆ ನಮ್ಗೆ ಅಭಿವೃದ್ಧಿ ಸಾಧ್ಯನಾ? ಆಗಲ್ಲ. ಇವತ್ತಿಂಥ ಬ ಕಡು ಭ್ರಷ್ಟಿಗೆ ಕೂಡಲೇ ನಮ್ಮ ಜಿಲ್ಲೆಯಿಂದ ವರ್ಗಾವಣೆ ಮಾಡಿ ವಜಾ ಮಾಡಬೇಕು. ವಜಾ ಮಾಡಿ ಉನ್ನತ ಮಟ್ಟದ ತನಿಖೆ ಆಗಬೇಕು. ಇಲ್ಲಾಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಈ ಅಕ್ರಮದ ಬಗ್ಗೆ ಉನ್ನತ ಮಟ್ಟ ತನಿಖೆ ಆಗ್ಲಕ್ಕ ನಾವು ಲೋಕಾಯುಕ್ತಕ್ಕೂ ಕೂಡ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಈ ಎಲ್ಲ ಅಕ್ರಮದ ಬಗ್ಗೆ ಗೊತ್ತಿದ್ರೂ ಕೂಡ ಏನು ಹಿಂದುಳಿದ ವರ್ಗದ ಮಂತ್ರಿ ಆದಾರ ಶಿವರಾಜ್ ತಂಗಡಿಯವರು ಮತ್ತು ಅವರ ಆಪ್ತ ಕಾರ್ಯದರ್ಶಿ ಮಧುಸೂದನ್ ರೆಡ್ಡಿ ಮತ್ತು ಅಲ್ಲಿ ಇರ್ತಕ್ಕಂಥ ಜಂಟಿ ನಿರ್ದೇಶಕರು ಇವ್ರು ರಕ್ಷಣೆಗೆ ನಿಂತಾರ. ಇವರು ಇವ ಏನು ಅಕ್ರಮ ಮಾಡಿದ್ರು ಕೂಡ ಇವ್ರು ರಕ್ಷಣೆಗೆ ನಿಂತಾರೆ. ಇವರು ಈ ಅಕ್ರಮ ಕುಮ್ಮಕ್ಕನೇ ಈ ಹಿಂದುಳಿದ ವರ್ಗದ ಮಂತ್ರಿ ಅಂತ ಹೇಳಕ್ಕೆ ನಾವು ನಾವು ಹೇಳ್ತೀವಿ ಇದೇ ಸಂದರ್ಭದಾಗ. ಯಾಕಂದರೆ ಇವತ್ತಿನ ಜಿಲ್ಲೆ ನೋಡ್ರಿ, ಅವ ಬಂದಂಥ ಒಬ್ಬ ಡಿ ಡಿ ನಾನು ಸಿ ಎಮ್ ಕಚೇರಿಯಿಂದ ಬಂದು ನನಗೆ ಯಾರು ಏನು ಮಾಡಲ್ಲ, ನೀವು ಬೇಕಾದಂಗೆ ಮಾಡಿರಿ ಅನ್ನೋ ಅಂತ ಪ್ರಶ್ನೆ ಮಾಡ್ತಾರಂದ್ರೆ ಅವ್ರಿಗೆ ಎಷ್ಟು ದಿಮಾಕ ಎಷ್ಟು ಸೊಕ್ಕಿರ್ಬೋದು ರೀ. ಇವತ್ತು ನಮ್ಮ ನಮ್ಮ ತಾಲೂಕು ಅಧಿಕಾರಿಗಳಿಗೆ ವಾರ್ಡನ್ಗಳಿಗೆ ಇವತ್ತು ಧಮಕಿ ಆಗ್ತಾ ಇದ್ದಾರೆ. ಇವತ್ತು ನೀವು ಒಂದೇ ನಾ ಹೇಳ್ದಂಗೆ ಕೆಲಸ ಮಾಡಲಿಲ್ಲ, ನಾ ಹೇಳ್ದಂಗೆ ರಿಪೋರ್ಟ್ ಮಾಡಿ ಬೋಗಸ್ ಬಿಲ್ ಮಾಡ್ಲಕ್ಕೆ ಅನುಕೂಲ ಮಾಡಲಿಲ್ಲ ಅಂದ್ರೆ ನಿಮಗೆ ಒಂದು ಮೆಮೊ ಕೊಟ್ಟು ಸಸ್ಪೆಂಡ್ ಮಾಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ ಹೇಳುವಂಥ ಕೆಲಸ ಮಾಡ್ತಾರೆ. ಇಂಥ ಒಬ್ಬ ಕಡು ಭ್ರಷ್ಟ, ಇಂಥ ಒಬ್ಬ ದಿಮಾಕಿನ ಅಧಿಕಾರಿ ನಮ್ಮ ಜಿಲ್ಲಾನಿಂದ ತೆಗೆದಾಕಿ ಇವನ್ನ ಕೂಡಲೇ ವಜಾ ಮಾಡ್ಬೇಕು. ಇಂಥ ದೊಡ್ಡ ಭ್ರಷ್ಟಾಚಾರ ಇವತ್ತು ವಿದ್ಯಾರ್ಥಿಗಳಿಗೆ ಅನ್ನ ಕನ್ನ ಹಾಕತಕ್ಕಂಥವ್ರು ಇರಬಾರ್ದು ನಮ್ಮ ಜಿಲ್ಲಾದಾಗ ಅಂತ ಹೇಳಕ್ಕೆ ಇಷ್ಟಪಡುತ್ತಾ, ಇವತ್ತು ಒಂದು ವೇಳೆ ಜಿಲ್ಲಾ ಆಡಳಿತ ಎಚ್ಚೆತ್ಕೊಂಡು ಇವ್ರು ಏನೇನು ಮಾಡ್ಯ ಭ್ರಷ್ಟಾಚಾರ ಉನ್ನತ ಮಟ್ಟ ಒಂದು ವಾರದಾಗ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಕೊಡಲಿಲ್ಲ ಅಂದ್ರೆ ಅವ್ರ ಕಚೇರಿ ಎದುರು ನಾವು ನಿರಂತರವಾಗಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ.
ನಿಂಬಲ್ಲಿ ನಿಂಬಲ್ಲಿ ಯಾವ ದಾಖಲೆ ಮ್ಯಾಗ ಆಧಾರ ಮ್ಯಾಗ ಇದು ಆರೋಪ ಮಾಡ್ತಾ ಇದ್ದಾರೆ?
ಈಗ ನಮ್ಮಲ್ಲಿ ದಾಖಲೆ ಅಲ್ಲಕ್ಕೆ ಈಗಾಗಲೇ ಹಿಂದೂ ಹಿಂದುಳಿದ ವರ್ಗದ ಅಧಿಕಾರಿಗಳು ಮೆಮೊ ಕೂಡ ಕೊಟ್ಟಿದ್ದಾರೆ ಐದನೇ ತಿಂಗಳದಾಗ ಕೊಟ್ಟು ಇವು ಎಲ್ಲ ಉಲ್ಲಂಘನೆ ಆಗ್ತಾಯಿದೆ. ಟೆಂಡರ್ದಾರರು ಪು ಸಂಪೂರ್ಣವಾಗಿ ಇವೇನು ಸರ್ಕಾರ ನಿಯಮ ಪ್ರಕಾರಗಳು ಸರಬರಾಜು ಮಾಡಬೇಕಾಗಿತ್ತು, ಇವು ಯಾವು ಕೂಡ ಪಾಲ ಫಾಲೋಅಪ್ ಮಾಡ್ತಾ ಇಲ್ಲ.
ಈ ಫಾಲೋಅಪ್ ಮಾಡ್ಲದ ಮಾಡಬೇಕು, ಇಲ್ಲಾಂದ್ರೆ ರಿಪೋರ್ಟ್ ಕೊಡಬೇಡ ನೀವು ಬಿಲ್ ಮಾಡ್ಲಕ್ಕಂತ ಹೇಳಿದ್ದಾರೆ. ಕಡ ಖಂಡಿತವಾಗಿ ನಾವು ಹೇಳಿಲ್ಲ, ಅಧಿಕಾರಿಗಳೇ ಹೇಳಿದ್ದಾರೆ, ಒಬ್ಬರು ಜಿಲ್ಲಾಧಿಕಾರಿಗಳೇ ಹೇಳಿದ್ದಾರೆ. ಮತ್ತು ಅವ್ರದ್ದು ಇವ್ರು ಫಾಲೋಅಪ್ ಮಾಡಬೇಕಲ್ಲ, ಅವ್ರದ್ದೊಂದು ಸ್ಟೆಪ್ ಇವ್ರು ಮುಂದೋಗಿ ಅದು ಫಾಲೋಅಪ್ ಮಾಡೋ ಬದಲು ಇವರು ಅವು ಏನು ಬಯೋಮೆಟ್ರಿಕ್ಕೇ ಕ್ಯಾನ್ಸಲ್ ಮಾಡಿ ಬಿಲ್ ಮಾಡ್ತಾ ಇದ್ದಾರೆ ಇವತ್ತು ಬೋಗಸ್. ಅಂದರೆ ಎಷ್ಟು ಭ್ರಷ್ಟಾಚಾರ ರೀ ಇದು ಇಲಾಖೆದಾಗ. ಇವ್ರಿಗೆ ಯಾರಿಗೆ ಕೇಳೋರು ಹೇಳೋರು ಇಲ್ಲದಂಗೆ ಆಗಿಬಿಟ್ಟದ. ಇದು ಕಡಿವಾಣ ಹಾಕೇಬೇಕು.
ನಿಮ್ಮ ಆಗ್ರಹ ಏನು?
ನಮ್ಮ ಆಗ್ರಹ ಏನಂದ್ರೆ ಕೂಡಲೇ ಇವ್ರಿಗೆ ಸ ಏನು ವಜಾ ಮಾಡಬೇಕು. ಯಾಕಂದರೆ ಇದ್ರಾಗ ಪ ಮೇಲ್ನೋಟಕ್ಕೆ ಕಾಣ್ತದೆ ಭ್ರಷ್ಟಾಚಾರ ಮಾಡಿದ್ದು. ಸೊ ಡಿ ಡಿ ಸೋಮಶೇಖರ್ನ ವಜಾ ಮಾಡಬೇಕು ಮತ್ತು ಇದ್ರ ಬಗ್ಗೆ ಉನ್ನತ ಮಟ್ಟ ತನಿಖೆ ಆಗಬೇಕು. ಇಲ್ಲಾಂದರೆ ನಾವು ರಾಜ್ಯ ರಾಜ್ಯದಂಥ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು.
ತಮ್ಮ ಹೆಸರು ಹೇಳಿ.
ಶ್ರವಣ್ ಕುಮಾರ್ ನಾಯಕ್, ಗ್ರಾಮೀಣಾಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ.